ನಿಮ್ಮೂರಲ್ಲೇ ಇರ್ತಾರೆ, ನೀವು ಹೇಳಿದ ಕೆಲಸ ಮಾಡ್ತಾರೆ. ಮತ್ತು ಈ ಇಡೀ ತಾಲೂಕಲ್ಲಿ ಯಾವ ಊರಲ್ಲೂ ಇಲ್ಲದೆ ಇದೇ ಊರಲ್ಲೇ ಈ ಥರದ್ದು ಒಂದು, ಯಾಕಂದರೆ ಇಲ್ಲಿರೋರೆಲ್ಲ ಶ್ರಮಜೀವಿಗಳು, ಎಲ್ಲರೂ ಶ್ರಮದಲ್ಲಿ ದುಡಿಯೋದ್ರಿಂದ ಅವರಿಗೆ ರೋಗ ತಡ್ಕೊಳ್ಳುವಂಥ ಶಕ್ತಿ ಭಗವಂತ ಕೊಟ್ಟಿರ್ತಾರೆ. ಇಂಥ ಊರಲ್ಲೇ ಈ ರೀತಿ ಆಗಿದೆ ಅಂತಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂಥದ್ದು, ದುರದೃಷ್ಟಕರ ಅಂತಲೂ ಕೂಡ ಹೇಳಲಿಕ್ಕೆ ಹೇಳಿದ್ದೀನಿ. ನಮ್ಮ ಹೋಮ್ ಮಿನಿಸ್ಟರ್ ಕೂಡ ಈ ದಿವಸ ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಬಂದು ನಿಮ್ಮ, ಯಾಕೆಂದರೆ ನೀವು ಎಲ್ಲ ಅವ್ರಿಗೆ 3 ಸರಿ 4 ಸರಿ MLA ಮಾಡಿದ್ದೀರಿ, ನಿಮ್ಮನ್ನೆಲ್ಲ ನೋಡ್ತಕ್ಕಂಥದ್ದು, ನಿಮ್ಮ ಕಷ್ಟ ಸುಖದಲ್ಲಿ ಅವರು ಕೂಡ ಭಾಗಿಯಾಗ್ತಕ್ಕಂಥ ದೃಷ್ಟಿಯಿಂದ ಒಳ್ಳೆ ಮನಸ್ಥಿತಿಯಿಂದ ನಿಮಗೆಲ್ಲ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸಿ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಡಾಕ್ಟ್ರೆ, ನಮ್ಮ ಜಿಲ್ಲಾ ಆಡಳಿತ ಅವರ ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಏನ್ರಪ್ಪ ಹಾ?
ಹೌದು ಸರ್, ಹೌದು ಸರ್, ಹೌದಣ್ಣ.
ಯಾರು ಸೋಮಾರಿಗಳಿಲ್ಲ, ಕೆಲಸ ಮಾಡ್ತಿದ್ದಾರೆ.
ರಾತ್ರೆಲ್ಲ ಹಾಸ್ಪಿಟ್ಲಾಗೆ ಅವ್ರಣ್ಣ.
ಡಾಕ್ಟ್ರು ಅಷ್ಟೇ ಸರ್, ಭಾರಿ ಶ್ರಮಜೀವಿ ಸರ್.
ಎಸ್, ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಜಿಲ್ಲಾಸ್ಪತ್ರೆಗೆ ಕೆಲವು ಡಾಕ್ಟರ್ಗಳು ಬೇಕು. ಈ ಬಾರಿ ಆ ಡಾಕ್ಟರ್ಗಳನ್ನ ಎಲ್ಲ ಪೋಸ್ಟಿಂಗ್ಸ್ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಒಂದು ರಿಪೋರ್ಟ್ ಬರೀಬೇಕು. ಈ ಭಾಗದಲ್ಲಿ ಏನಿದೆ, ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಇದೆ. ನಂಜುಂಡಪ್ಪ ವರದಿಗಳು ಕೂಡ ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಆರೋಗ್ಯ ಸೇವೆಯಲ್ಲಿ ಹೆಚ್ಚು ಸಮರ್ಪಕವಾಗಿ ಮಾಡೋ ಅಗತ್ಯತೆ ಇದೆ. ಇದರಿಂದ ಎಲ್ಲೆಲ್ಲಿ ಡಾಕ್ಟರ್ಸ್ ಖಾಲಿ ಇದ್ದಾವೆ ಅಂತೇಳಿ ರಿಪೋರ್ಟ್ ತಗೊಂಡು ಅದನ್ನೆಲ್ಲ ಫಿಲಪ್ ಮಾಡಬೇಕು ಅಂತ ಹೇಳಿ ನೀವು ಒಂದು ಸ್ಪೆಷಲ್ ರಿಪೋರ್ಟ್ ಬರೀರಿ. ಅದರ ಆಧಾರದ ಮೇಲೆ ನಾವು ಕೂಡ ಸಂಬಂಧಪಟ್ಟ ಸಚಿವರಿಗೆ ಗಮನಕ್ಕೆ ತಂದು ಅದನ್ನೆಲ್ಲನೂ ಕೂಡ ಫಿಲಪ್ ಮಾಡ್ಸೋಣ. ಈಗ ನಮ್ಮಲ್ಲಿ ಇದೇ ನಿಲ್ಲಿಸ್ಬಿಟ್ಟಿದ್ದಾರೆ, ಯಾವುದು ಡಯಾಲಿಸಿಸ್. ಅವ್ರು ಯಾರು ರೇಡಿಯಾಲಜಿಸ್ಟ್ ಇಲ್ಲ ಅಂತೇಳಿ 2 ಯೂನಿಟ್ ಡಯಾಲಿಸಿಸ್ ಮಾಡ್ತಿದ್ದೀರೇನ್ರಿ?
ಡಯಾಲಿಸಿಸ್ ಆಗ್ತಾ ಇದೆ ಸರ್. ಸ್ಕ್ಯಾನಿಂಗ್ ಮಾತ್ರ.
ಲಾಸ್ಟ್ ವೀಕ್ ನಾನು ಹೋದಾಗ ಮಾಡ್ತಾ ಇರ್ಲಿಲ್ಲಲ್ರಿ. ಅವ್ನು ಯಾವನೋ ರೇಡಿಯಾಲಜಿ ಅವನು ಹೊರಟೋಗಿದ್ದಾನೆ, ಇಲ್ಲ ಸರ್ ಅಂತ. ಮತ್ತೆ ಈಗ ಬಂದವನ ಈಗ ಅವ್ನು ಇಲ್ಲದೆ ಇದ್ಮೇಲೆ ಸ್ಕ್ಯಾನಿಂಗ್ ಇದನ್ನೆಲ್ಲಿ ಮಾಡ್ತಾರೆ? ಡಯಾಲಿಸಿಸ್
ಡಯಾಲಿಸಿಸ್ ಮಾಡ್ತಾ ಇದ್ದಾರೆ.
ಯಾರು ಮಾಡೋರು ಯಾರು?
ಅದು ಏಜೆನ್ಸಿ ಕೊಟ್ಟಿದ್ದು ಸರ್, ಮಾಡ್ತಾ ಇದ್ದಾರೆ. ಕೇಸಸ್ ನಡೀತಾ ಇದೆ. ಸ್ಕ್ಯಾನಿಂಗ್ ಮಾತ್ರ, ಇದು ಏನು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾತ್ರ ಅದು ಟ್ರಾನ್ಸ್ಫರ್ ಆಗಿದ್ದಾರೆ ಸರ್. ಈಗ ಗೈನಕಾಲಜಿಸ್ಟೇ ಮಾಡ್ಬೋದು ಅಂತ ಆದೇಶನ ಕೊಟ್ಟಿದ್ದೀವಿ ಸರ್. ಅವರು
ಗುಡಿ ಯಾರೋ ವಾಕಿಂಗ್ ಇಟ್ರು ಯಾವ.
ಸೊ ಈ ಡಿಸ್ಚಾರ್ಜ್ಗಳು ಎಲ್ಲ ಕೌಂಟ್ ತೊಗೊಂಡ್ರೆ ಸರ್, 2 + 11.
ಡಯಾಲಿಸಿಸ್ ಮಾಡಿದ್ದಾರೆ ಸರ್, ಎರಡು ರೌಂಡ್ ಮಾಡಿದ್ದಾರೆ.
ಇನ್ಫಾರ್ಮ್ ಮಾಡಿ ಅಶ್ಯೂಮ್ ಮಾಡ್ಬೋದು. ಈಗ ಇದು ನಾರ್ಮಲ್ ಬರ್ತಾ ಇದೆ.
So 130 sir.
discharges ಇದೆಲ್ಲ ಲೆಕ್ಕ
Last ಒಂದು 20 ಕೇಸಸ್ ಮಾತ್ರ ಈಗ ವೇರಿಯಸ್ ಇದೆ ಸರ್.
ಹ್ಞೂ ಯಾರು ಇಲ್ಲಿರೋರು?
ಕೈನಲ್ಲಿ ಬಲವಂತ ಮಾಡಿ ಮೃತರ ಸಂಖ್ಯೆ ಬೇರೆ ಮುಚ್ಚಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಆರೋಪ ಮಾಡೋದು. ಅದಕ್ಕೆ ಇಲ್ಲಿನ ಜನ ವಿರೋಧನೂ ವ್ಯಕ್ತಪಡಿಸಿದ್ರು ತಕ್ಷಣದಲ್ಲೇ. ಇಲ್ಲೆಲ್ಲ ರಾಜಣ್ಣ ಅವರು ಒಳ್ಳೆಯವರು, ಆ ಥರ ಎಲ್ಲ ಇದಾಗಿಲ್ಲ, ಇದೇನೋ ಒಂದು ಆಗಿರೋದಂತ ಅವರು ಅಲ್ಲೇ ಜನ ವಿರೋಧ ಮಾಡೋದು. ಬಟ್ ವಿರೋಧ ಪಕ್ಷ, ನಾನು ವಿರೋಧ ಪಕ್ಷದ ನಾಯಕನಾಗಿ ಮಾತು ಹೇಳಬೇಕು, ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು.
ಅಲ್ಲ, ಅವರು ನೋಡಿ, ವಿರೋಧ ಪಕ್ಷದ ನಾಯಕರು ಜವಾಬ್ದಾರಿ ಇದೆ ಅವರಿಗೆ, ಜವಾಬ್ದಾರಿ ಇಲ್ಲ ಅಂತಲ್ಲ, ಜವಾಬ್ದಾರಿಯಿಂದ ಮಾತಾಡಬೇಕು. ಇಲ್ಲಿ ವಸ್ತುಸ್ಥಿತಿ ಏನಿದೆ ಅನ್ನೋದನ್ನು ತಿಳ್ಕೊಂಡೇ ಹೇಳಬೇಕಲ್ಲ. ಈಗ ನಾವು ಹೇಳಿದ್ವಿ 6 ಜನ ಸತ್ತಿದ್ದಾರೆ, ಹೌದು. ಆ 6 ಜನ ಸತ್ತಿರೋದ್ರಲ್ಲಿ ಇಬ್ಬರು ಮಾತ್ರ ಈ ಏನೋ ಈ ವಾಂತಿ ಭೇದಿ ಇದೆಲ್ಲ ಕರುಳು ಇದು ಬೇನೆಯಿಂದ ಸತ್ತಿದ್ದಾರೆ ಅಂತೇಳಿ ಗ್ಯಾರಂಟಿ ಆಗಿದೆ.
ಕರಳು ಬೇನೆ.
ಇನ್ನು 4 ಜನದ್ದು ಬೇರೆ ಬೇರೆ ಕಾರಣ ಇದ್ದಾವೆ, ಅದು ವೆರಿಫೈ ಮಾಡಬೇಕಲ್ವಾ? ಇಲ್ಲ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರು ಸುಳ್ಳು ಹೇಳ್ತಾ, ಏನು ಮುಚ್ಚಿಡೋ ಅಂಥದ್ದೇನಿದೆ? ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ ಇಲ್ಲಿ, ವಿರೋಧ ಪಕ್ಷಕ್ಕೂ ಇಲ್ಲ, ನಮಗೂ ಇಲ್ಲ. ಆದ್ದರಿಂದ ಅವರು ಅರ್ಥ ಮಾಡ್ಕೋಬೇಕು. ವಿರೋಧ ಪಕ್ಷದಲ್ಲಿ ಇದ್ಕೊಂಡು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ಅವ್ರು ಅಲ್ಲೇ ಇರಲಿ, ನಮಗೇನು ತೊಂದರೆ ಇಲ್ಲ, ಅವರೆಲ್ಲೇ ಇದ್ಬಿಡ್ಲಿ ಪರ್ಮನೆಂಟಾಗಿ.
ಈಗ ಇಷ್ಟೊಂದು ಜನ ಇದ್ದೀರಪ್ಪ, ಸುಮ್ಮನೆ ಜಸ್ಟ್ ನಮ್ಮ ಮಾಹಿತಿ ಕೇಳ್ತಾ ಇದ್ದೀನಿ.